ಓಂ ಗಂ ಗಣಪತಯೇ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ, ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ಗೃಹವನ್ನು ನಿರ್ಮಿಸಲು ಯೋಗ್ಯವಾದಂತಹ ಭೂಮಿ ಆಗಿರಬೇಕು ಅನ್ನೋದನ್ನು ವಾಸ್ತುಶಾಸ್ತ್ರ ತಿಳಿಸುತ್ತೆ. ಈಗಿನ ಒಂದು ಕಾಲದಲ್ಲಿ ವೈಜ್ಞಾನಿಕವಾಗಿ ಭೂಮಿಯ ಕಂಪನಗಳನ್ನು ತಿಳಿದುಕೊಳ್ಳುವಂತಹ ಯಂತ್ರ ಬಂದಿದೆ. ಯಾಕೆಂದರೆ ಒಂದು ಸ್ಥಳದಲ್ಲಿ ಇದ್ದಂತಹ ಕಂಪನ ಇನ್ನೊಂದು ಸ್ಥಳದಲ್ಲಿ ಇರೋದಿಲ್ಲ. ಭೂಮಿಯಲ್ಲಿ ಅಗೋಚರವಾದಂತಹ ಶಕ್ತಿ ಕಂಪನಗಳು ಇವೆ. ಅಗೋಚರವಾದಂತಹ ಶಕ್ತಿ ಕಂಪನಗಳನ್ನು ವೈಜ್ಞಾನಿಕವಾಗಿಯೂ ಬಂದಿರುವಂತಹ ಯಂತ್ರಗಳಿಂದ ತಿಳಿಬಹುದು ಮತ್ತು ಆಧ್ಯಾತ್ಮಿಕವಾಗಿ ನಾವು ಜ್ಯೋತಿಷ್ಯ ಶಾಸ್ತ್ರದ ಆಧಾರಿತವಾಗಿ ಪ್ರಶ್ನಾಶಾಸ್ತ್ರದ ಮೂಲಕ ನಾವು ತಿಳಿಬಹುದು. ಕೆಲವೊಂದು ಸಂದರ್ಭದಲ್ಲಿ ಪ್ರಶ್ನೆಯನ್ನು ಕೇಳಲು ನನ್ನ ಬಳಿ ಬಂದಿರೋದಿದೆ. ಭೂಮಿಯನ್ನು ನೋಡಿ ಅವರು ಅಡ್ವಾನ್ಸ್ ಕೊಟ್ಟು ಬಂದು ನನ್ನಲ್ಲಿ ಪ್ರಶ್ನೆ ಮಾಡಿದಾಗ ಪ್ರಶ್ನಾಶಾಸ್ತ್ರದಲ್ಲಿ ಬರುವಂತಹ ವಿಷಯಗಳು ಅವರು ನೋಡಿ ಬಂದಿದ್ದರೂ ಅವರ ಗಮನಕ್ಕೆ ಬಂದಿರೋದಿಲ್ಲ. ಶಾಸ್ತ್ರದಲ್ಲಿ ಇಂಥ ಒಂದು ಡೈರೆಕ್ಷನಲ್ಲಿ ಹೀಗಿದೆ, ಈ ಭೂಮಿಯಲ್ಲಿ ಇಂಥದ್ದೇ ವೈಬ್ರೇಷನ್ ಇದೆ, ಅಕ್ಕಪಕ್ಕದಲ್ಲಿ ಏನಿದೆ ಅನ್ನೋದನ್ನು ನಾವು ಪ್ರಶ್ನಾಶಾಸ್ತ್ರದಲ್ಲಿ ತಿಳಿದು ಹೇಳಿದಾಗ ಅವರು ಅದನ್ನು ಮತ್ತೆ ಹೋಗಿ ಪರಿಶೀಲನೆ ಮಾಡ್ತಾರೆ. ಮತ್ತು ಕೆಲವು ಸಂದರ್ಭದಲ್ಲಿ ಕರೆಗಳನ್ನು ಮಾಡಿ ಅವರು ಇಲ್ಲಿಯೇ ಕನ್ಫರ್ಮ್ ಮಾಡಿಕೊಳ್ತಾರೆ. ಈ ರೀತಿ ಭೂಮಿಯ ಕಂಪನಗಳನ್ನು ತಿಳಿದು ನಾವು ಭೂಮಿಯನ್ನು ಆಯ್ಕೆ ಮಾಡಿಕೊಂಡು ಗೃಹವನ್ನು ನಿರ್ಮಾಣ ಮಾಡಿಕೊಳ್ಬೇಕು. ಯೋಗ್ಯವಾದಂತಹ ಭೂಮಿಯಲ್ಲಿ ಗೃಹ ನಿರ್ಮಾಣ ಮಾಡೋದ್ರಿಂದ ಮನುಷ್ಯನು ನೆಮ್ಮದಿಯಾಗಿ ಜೀವಿಸಬಹುದು ಮತ್ತು ಅನುಕೂಲಕರತೆಯಿಂದ ಅವರು ಜೀವಿಸಬಹುದು. ಹೇಗಿರಬೇಕು ಭೂಮಿ, ಯಾವ ವಿಷಯಗಳನ್ನು ನಾವು ಗಮನದಲ್ಲಿಟ್ಟುಕೊಂಡು ಭೂಮಿಯನ್ನು ತೆಗೆದುಕೊಳ್ಬೇಕು? ವಾಸ್ತುಶಾಸ್ತ್ರ ತಿಳಿಸುತ್ತೆ ಪ್ರಕೃತಿಯಿಂದ ಶೋಭಿಸ್ತಿರಬೇಕು. ಅಂದರೆ ನಾವು ತೆಗೆದುಕೊಳ್ಳುವಂತಹ ಭೂಮಿಯು ಪ್ರಕೃತಿಯಿಂದ ಶೋಭಿಸ್ತಾ ಇರಬೇಕು, ತಂಪಾದ ಗಾಳಿ ಬೀಸುವಂತಿರಬೇಕು, ಮಣ್ಣು ಫಲವತ್ತಾಗಿ ಇರಬೇಕು.
ಕೆಂಪು ಮಿಶ್ರಿತ ಮರಳು ಮಿಶ್ರಿತ ಮಣ್ಣಾಗಿದ್ದು ಆ ಸ್ಥಳದಲ್ಲಿ ನಾವು ಯಾವುದೇ ಒಂದು ವೃಕ್ಷಗಳು ಸಸ್ಯಗಳನ್ನು ಬೆಳೆಯೋದ್ರಿಂದ ಮನುಷ್ಯನ ಜೀವನಕ್ಕೆ ಅನುಕೂಲಕರವಾಗುತ್ತೆ ಮತ್ತು ತಂಪಾದ ಗಾಳಿ ಬೀಸುತ್ತೆ. ಹೂಗಳಿಂದ ಅದು ಶೋಭಿಸ್ತಾ ಇರಬೇಕು. ಆ ಸುಗಂಧದ ಒಂದು ಗಂಧ ಗಾಳಿಯು ಮಾನವರ ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ಮನಸ್ಸಿಗೂ ಒಳ್ಳೆಯದು. ಈ ದೃಷ್ಟಿಯಿಂದ ಪ್ರಕೃತಿ ಶೋಭಿಸ್ತಾ ಇರಬೇಕು ಅನ್ನೋದನ್ನು ವಾಸ್ತುಶಾಸ್ತ್ರ ತಿಳಿಸುತ್ತೆ. ಆ ಸ್ಥಳದಲ್ಲಿ ನೀರು ಹಾಕಿದರೆ ತಕ್ಷಣವೇ ಇಂಗಿ ಹೋಗಬಾರ್ದು ಅದು, ಅಥವಾ ಇಂಗದೆಯೂ ಇರಬಾರ್ದು. ಅಂದರೆ ಭೂಮಿ ಸಮತೋಲನದಲ್ಲಿ ಇರಬೇಕು, ಈ ರೀತಿ ತಿಳಿಸಲಾಗುತ್ತೆ. ಈ ರೀತಿ ಭೂಮಿಯು ನಗರ ಪ್ರದೇಶಗಳಲ್ಲಿ ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಹಳ್ಳಿಗಳಲ್ಲಿ ತೋಟದ ಮನೆಗಳನ್ನು ನಿರ್ಮಾಣವನ್ನು ಮಾಡಿಕೊಳ್ಳುವವರಿಗೆ ಇದು ಸಾಧ್ಯವಾಗುತ್ತೆ. ನಗರ ಪ್ರದೇಶಗಳಲ್ಲಿ ತೆಗೆದುಕೊಳ್ಳುವಾಗ ಭೂಮಿಯನ್ನು ಯಾವ ರೀತಿ ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡು ನೋಡಬೇಕು. ಭೂಮಿಯು ಅಂದರೆ ನೀವು ತೆಗೆದುಕೊಳ್ಳುವಂತಹ ಆ ಒಂದು ಜಾಗದ ಮೂಲೆಗಳು ಬೆಳೆದಿರಬಾರ್ದು. ಯಾವುದೇ ಒಂದು ಮೂಲೆಗಳು, ಯಾವುದೇ ಒಂದು ಡೈರೆಕ್ಷನಲ್ಲಿ ಮೂಲೆಗಳು ಬೆಳೆದಿರಬಾರ್ದು ಅನ್ನೋದನ್ನು ವಾಸ್ತುಶಾಸ್ತ್ರ ತಿಳಿಸುತ್ತೆ. ಪೂರ್ವ ಮತ್ತು ಉತ್ತರಕ್ಕೆ ಸ್ವಲ್ಪ ಭೂಮಿ ತಗ್ಗಾಗಿದ್ದು ದಕ್ಷಿಣ ಮತ್ತು ಪಶ್ಚಿಮಕ್ಕೆ ಸ್ವಲ್ಪ ಎತ್ತರ ಇರಬೇಕು ಅನ್ನೋದನ್ನು ವಾಸ್ತುಶಾಸ್ತ್ರ ತಿಳಿಸುತ್ತೆ. ಮತ್ತು ಅಕ್ಕಪಕ್ಕದಲ್ಲಿ ಏನಿರಬಾರ್ದು, ಬಂಡೆಗಳು ಇರಬಾರ್ದು, ಹಾಗೆ ಹಾಳಾದಂತಹ ಮನೆ ಕೋಟೆಗಳು ಇರಬಾರ್ದು. ಈ ಹಾಳಾದಂತಹ ಮನೆ ಮತ್ತು ಕೋಟೆಗಳಲ್ಲಿ ನಕಾರಾತ್ಮಕವಾದ ಒಂದು ಶಕ್ತಿಯ ಕಂಪನಗಳು ಇರುತ್ತೆ, ಅದರ ಪ್ರಭಾವ ಇರುತ್ತೆ. ಹಾಗಾಗಿ ಅದು ವಾಸಿಸಲು ಅದರ ಪಕ್ಕದಲ್ಲಿ ಯೋಗ್ಯವಲ್ಲ ಅನ್ನೋದನ್ನು ತಿಳಿಸಲಾಗುತ್ತೆ. ಮತ್ತು ಕೆರೆ ಆಗ್ಬೋದು, ಹಳ್ಳ ಆಗ್ಬೋದು, ಅಕ್ಕಪಕ್ಕದಲ್ಲಿ ಇರಬಾರ್ದು. ಯಾವುದೇ ಒಂದು ದೊಡ್ಡ ನಗರ ಪ್ರದೇಶಗಳಲ್ಲಿ ಗೃಹ ನಿರ್ಮಾಣ ಮಾಡುವಾಗ ಮೋರಿ ಇರಬಾರ್ದು. ನಾವು ಇತ್ತೀಚೆಗೆ ನೋಡ್ಬೋದು ಮೋರಿಯಿಂದ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ. ಅದಕ್ಕಾಗಿ ಈ ರೀತಿ ದೊಡ್ಡ ಮೋರಿಗಳು ನಿಮ್ಮ ಗೃಹ ನಿರ್ಮಾಣ ಮಾಡಲಿಕ್ಕೆ ನೀವು ಎಲ್ಲಿ ಭೂಮಿ ತೆಗೆದುಕೊಳ್ತೀರಾ ಅಲ್ಲಿ ಇರಬಾರ್ದು. ಈ ಜಾಗೃತಿಯನ್ನು ಅವರು ಜಾಗೃತಿಯಿಂದ ತೆಗೆದುಕೊಂಡು ಇದನ್ನು ನೋಡಬೇಕಾಗತ್ತೆ. ಇಲ್ಲವಾದಲ್ಲಿ ದುರ್ಗಂಧ, ಆ ಒಂದು ಯಾವುದೇ ಒಂದು ಬರಬಹುದಾದಂತಹ ಎಲ್ಲ ಸಮಸ್ಯೆಗಳು ನಿಮಗೆ ಬರುವಂತಹ ಸಾಧ್ಯತೆ ಇರುತ್ತೆ.
ಆ ಒಂದು ಜಾಗದ ಅಕ್ಕಪಕ್ಕದಲ್ಲಿ ಸ್ಮಶಾನ ಇರಬಾರ್ದು ಮತ್ತು ಬರ್ನಿಂಗ್ ಮಾಡುವಂತಹ ಯಂತ್ರಗಳ ಸ್ಥಳವು ಇರಬಾರ್ದು. ಸತ್ತ ಹೆಣವನ್ನು ಬರ್ನ್ ಮಾಡುವಂತಹ ಆ ಸ್ಥಳವು ಅಲ್ಲಿ ಇರಬಾರ್ದು. ಅದರಿಂದ ಆರೋಗ್ಯದ ಮೇಲೆ ಪ್ರಭಾವ ಬೀರುತ್ತೆ ಮತ್ತು ನಕಾರಾತ್ಮಕವಾದ ಚಿಂತನೆಗಳು ಮನುಷ್ಯನಿಗೆ ಆಗುತ್ತೆ. ಮತ್ತು ಅಲ್ಲಿ ಯಾವಾಗಲೂ ಸಾಮಾನ್ಯವಾಗಿ ಗೊಂದಲಗಳು, ಗದ್ದಲಗಳು ಇರುತ್ತೆ. ಶಾಲಾ ಕಾಲೇಜುಗಳು, ದೇವಾಲಯಗಳು, ಮಸೀದಿ ಮತ್ತು ಚರ್ಚ್ ಇವುಗಳು ಇರಬಾರ್ದು ಹತ್ತಿರದಲ್ಲಿ. ಮಾರ್ಕೆಟ್ ಹತ್ತಿರದಲ್ಲಿ ಇರಬಾರ್ದು ಅನ್ನೋದನ್ನು ವಾಸ್ತುಶಾಸ್ತ್ರ ತಿಳಿಸುತ್ತೆ. ಹಾಸ್ಪಿಟಲ್ ಹತ್ತಿರದಲ್ಲಿ ಇರಬಾರ್ದು. ಹಾಸ್ಪಿಟಲ್ ದಿನದ 24 ಗಂಟೆಯೂ ಬಹಳಷ್ಟು ಕೆಲಸ ಕಾರ್ಯಗಳು ಅಲ್ಲಿ ನಡೀತಾ ಇರುತ್ತೆ. ತುಂಬ ಹತ್ತಿರದಲ್ಲಿ ಇದ್ದಾಗ ಮನುಷ್ಯನ ನೆಮ್ಮದಿಗೆ ಅದು ಒಳ್ಳೆಯದಲ್ಲ. ಅಂದರೆ ಶಬ್ದಗಳನ್ನು ಅಥವಾ ಆ ಒಂದು ಭಯ, ನೆಗೆಟಿವಿಟಿ ಇದೆಲ್ಲವೂ ಜನರಲ್ಲಿ ನಿರ್ಮಾಣ ಆಗೋದ್ರಿಂದ ಹತ್ತಿರದಲ್ಲಿ ಇರಬಾರ್ದು ಅನ್ನೋದನ್ನು ವಾಸ್ತುಶಾಸ್ತ್ರ ತಿಳಿಸುತ್ತೆ. ಮತ್ತು ಕೈಗಾರಿಕಾ ಘಟಕಗಳು ಇರಬಾರ್ದು. ಯಾವುದೇ ಒಂದು ಉತ್ಪಾದನಾ ಮಾಡುವಂತಹ ಘಟಕಗಳು ಇದ್ದಲ್ಲಿ ಅದು ಆರೋಗ್ಯಕ್ಕೂ ಮತ್ತು ಯಾವುದೇ ಒಂದು ಸಮಸ್ಯೆಗಳು ಆಗಬಹುದು ಅನ್ನುವ ಒಂದು ಕಾರಣದಿಂದ ಕೈಗಾರಿಕಾ ಘಟಕಗಳಿರಬಾರ್ದು, ವಿದ್ಯುತ್ ಘಟಕಗಳು ಇರಬಾರ್ದು, ವಿದ್ಯುತ್ ತಂತಿ, ದೊಡ್ಡ ದೊಡ್ಡ ತಂತಿಗಳು ಹಾದು ಹೋಗಿರಬಾರ್ದು. ಅಂದರೆ ಅದರ ಕೆಳಗೆ ಗೃಹ ನಿರ್ಮಾಣ ಮಾಡಿದಾಗ ಯಾವುದಾದರೂ ಅಪಾಯಗಳು ಆಗುವಂತಹ ಸಾಧ್ಯತೆ ಇರುತ್ತೆ. ನೀವು ತೆಗೆದುಕೊಳ್ಳುವಂತಹ ಭೂಮಿ ಅಕ್ಕಪಕ್ಕದಲ್ಲಿ ಆದರೂ ಹುತ್ತ ಇರಬಾರ್ದು. ಬಹಳಷ್ಟು ಸಂದರ್ಭದಲ್ಲಿ ಈ ಹುತ್ತ ಮತ್ತು ಹಾವು ಅಲ್ಲಿ ವಾಸ ಇದ್ದಾಗ ಪಕ್ಕದಲ್ಲೇ ಇದೆ, ಅಂದರೆ ನಮ್ಮ ಸೈಟಲ್ಲಿಲ್ಲ, ಪಕ್ಕದ ಸೈಟಲ್ಲಿ ಇದೆ ಅಂತ ಹೇಳಿ ನೀವು ಒಂದು ಗೃಹ ನಿರ್ಮಾಣ ಮಾಡಿದರೂ ಅದರ ಒಂದು ಎಫೆಕ್ಟ್ ನಿಮಗೆ ಬೀಳ್ತಾ ಇರುತ್ತೆ. ಬಹಳಷ್ಟು ಸಂದರ್ಭದಲ್ಲಿ ನಾವು ಇಂಥ ಸಮಸ್ಯೆಗಳನ್ನು ಒಂದು 10 ವರ್ಷ 20 ವರ್ಷ ಆದಮೇಲೆ ನಾವು ನೋಡ್ತೇವೆ. ಆ ಮನೆಯಲ್ಲಿ ಯಾರೂ ನೆಮ್ಮದಿಯಾಗಿ ಇರೋದಿಲ್ಲ. ಅಂದರೆ ಪತಿ ಪತ್ನಿ ಆಗ್ಬೋದು, ಮಕ್ಕಳಾಗ್ಬೋದು, ಎಲ್ಲರ ಒಂದು ನೆಮ್ಮದಿಗೆ ಕೊರತೆಗಳಿರ್ತವೆ. ಆಗ ನಮ್ಮಲ್ಲಿ ಶಾಸ್ತ್ರ ನೋಡಲು ಬಂದಾಗ ಅಕ್ಕಪಕ್ಕದಲ್ಲಿ ಇಂಥ ಇದ್ದಂಥ ವಿಷಯಗಳು ಅವರು ಹೇಳದಿದ್ದರೂ ನಮಗೆ ಶಾಸ್ತ್ರದಿಂದ ತಿಳಿಯುತ್ತೆ. ಈ ರೀತಿ ಭೂಮಿಯನ್ನು ತೆಗೆದುಕೊಳ್ಳುವಾಗ ಬಹಳಷ್ಟು ಜಾಗೃತಿಯನ್ನು ನೀವು ತೆಗೆದುಕೊಳ್ಬೇಕಾಗತ್ತೆ. ಇಲ್ಲವಾದಲ್ಲಿ ಈಗ ನಿಮಗೆ ಸಮಸ್ಯೆಗಳಾಗದಿದ್ದರೂ ಮುಂದಿನ ದಿನಗಳಲ್ಲಿ ಬಹಳಷ್ಟು ಸಮಸ್ಯೆಗಳು ಆಗುವಂತಹ ಸಾಧ್ಯತೆ ಹೆಚ್ಚು ಇರುತ್ತೆ. ಭೂಮಿ ಕಲ್ಲು ಭೂಮಿ ಆಗಿರಬಾರ್ದು, ಸುಣ್ಣದ ಕಲ್ಲು ಭೂಮಿಯೂ ಆಗಿರಬಾರ್ದು. ಹತ್ತಿರದಲ್ಲಿ ಇಟ್ಟಿಗೆಯನ್ನು ಸುಡುವಂತಹ ಸ್ಥಳವು ಇರಬಾರ್ದು. ಈ ಎಲ್ಲ ಒಂದು ಜಾಗೃತಿಯನ್ನು ನೀವು ತೆಗೆದುಕೊಂಡು ಭೂಮಿಯನ್ನು ತೆಗೆದುಕೊಳ್ಬೇಕಾಗತ್ತೆ. ಗೋಪುರದ ನೆರಳು ನಿಮ್ಮ ಮನೆಗೆ ಬೀಳುವಂತಿರಬಾರ್ದು. ಬಹಳಷ್ಟು ಸಂದರ್ಭದಲ್ಲಿ ಆ ಗೋಪುರದ ನೆರಳು ಅಕ್ಕಪಕ್ಕದಲ್ಲೇ ಗೃಹವನ್ನು ನಿರ್ಮಾಣ ಮಾಡಿ ಒಂದೆರಡು ವರ್ಷವೂ ಅವರಿಗೆ ಚೆನ್ನಾಗಿ ಬದುಕಲಿಕ್ಕೆ ಸಾಧ್ಯವಾಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ವಾಸ್ತು ನೋಡಲು ನಮ್ಮನ್ನು ಕರೆದುಕೊಂಡು ಹೋಗುವಾಗ ನಮಗೆ ಅಲ್ಲಿರುವಂತಹ ಸತ್ಯತೆಗಳು ನಮಗೆ ತಿಳಿಯುತ್ತೆ. ಆ ಗೋಪುರದ ಹತ್ತಿರದಲ್ಲಿ ಗೃಹ ನಿರ್ಮಾಣ ಮಾಡುವಾಗ ಎಷ್ಟೋ ಜನರಿಗೆ ಅಲ್ಲಿ ಅಕ್ಕಪಕ್ಕದಲ್ಲಿ ಭೂಮಿಯಿಂದಲೇ ಏನಾದರೂ ಸಿಗುವ ಸಾಧ್ಯತೆಗಳು ಇರುತ್ತೆ. ಆಗಿದ್ದರೂ ಆ ಸೂಚನೆಗಳಿದ್ದರೂ ಅಲ್ಲಿಯೇ ಗೃಹವನ್ನು ನಿರ್ಮಾಣ ಮಾಡ್ತಾರೆ. ಆ ನಂತರ ಅವರಿಗೆ ಅದು ಆಗದೆ ಬಂದಾಗ ಅದನ್ನು ಇನ್ನೊಬ್ಬರಿಗೆ ಮಾರಾಟ ಮಾಡಿ ಹೋಗ್ತಾರೆ. ಈ ರೀತಿ ಸಮಸ್ಯೆಗಳು ಹೆಚ್ಚು ಆಗ್ತಾ ಇರುತ್ತೆ. ನೀವು ತೆಗೆದುಕೊಳ್ಳುವಂತಹ ಭೂಮಿ ಯೋಗ್ಯವಾಗಿರಬೇಕು. ಅಂದರೆ ಯಾವುದೇ ಒಂದು ಸಮಸ್ಯೆಗಳಿಗೆ ಸಿಕ್ಕಿಕೊಳ್ಳುವಂತೆ ಇರಬಾರ್ದು ಅನ್ನುವಂತಹ ಕೆಲವು ವಿಷಯಗಳನ್ನು ವಾಸ್ತುಶಾಸ್ತ್ರದಲ್ಲಿ ತಿಳಿಸಲಾಗುತ್ತೆ. ಈ ಎಲ್ಲ ಜಾಗೃತಿಯನ್ನು ತೆಗೆದುಕೊಂಡು ನೀವು ಗೃಹವನ್ನು ನಿರ್ಮಾಣ ಮಾಡಿಕೊಳ್ಬೋದು. ಮತ್ತು ನಿಮ್ಮ ಆ ಸ್ಥಳದ ಮುಂದೆ ಅರಳಿ ಮರ ಬರಬಾರ್ದು ಅನ್ನೋದನ್ನು ವಾಸ್ತುಶಾಸ್ತ್ರ ತಿಳಿಸುತ್ತೆ. ಮತ್ತು ಆಲದ ಮರದ ನೆರಳು, ಜಾಲಿ ಮರದ ನೆರಳು, ಹುಣಸೆ ಮರ, ಇವೆಲ್ಲವೂ ನಿಮ್ಮ ಗೃಹದ ಬನ್ನಿ ಮರ, ಇವೆಲ್ಲವೂ ನಿಮ್ಮ ಗೃಹಕ್ಕೆ ನೆರಳು ಬೀಳಬಾರ್ದು. ಈ ಮರಗಳು ಬಹಳ ದೊಡ್ಡ ದೊಡ್ಡ ಮರಗಳಾಗಿರೋದ್ರಿಂದ ಈ ಮರದ ನೆರಳುಗಳು ಬೀಳಬಾರ್ದು ಅನ್ನೋದನ್ನು ವಾಸ್ತುಶಾಸ್ತ್ರ ತಿಳಿಸುತ್ತೆ. ಆ ಸ್ಥಳದಲ್ಲಿ ರಸ್ತೆಯು ಅಲ್ಲಿಗೆ ಎಂಡ್ ಆಗುವಂತೆ ಇರಬಾರ್ದು. ಮತ್ತು ನೀವು ಆ ಸ್ಥಳದಿಂದ ಹೊರಗೆ ಹೋಗುವಂತಹ ಆ ರಸ್ತೆಗಳು ಪೂರ್ವ ಮತ್ತು ಉತ್ತರಕ್ಕೆ ಆಗಿರಬೇಕು, ದಕ್ಷಿಣಕ್ಕೆ ಮತ್ತು ಪಶ್ಚಿಮಕ್ಕೆ ಆಗಿರಬಾರ್ದು ಅನ್ನೋದನ್ನು ವಾಸ್ತುಶಾಸ್ತ್ರ ತಿಳಿಸುತ್ತೆ. ಅಂದರೆ ನೀವು ಮನೆಯಿಂದ ಹೊರಟ್ರೆ ಪೂರ್ವ ಮತ್ತು ಉತ್ತರ ದಿಕ್ಕಿಗೆ ಹೋಗುವಂತಿರಬೇಕು, ದಕ್ಷಿಣ ಮತ್ತು ಪಶ್ಚಿಮ ದಿಕ್ಕಿಗೆ ಹೋಗುವಂತೆ ಆ ರಸ್ತೆ ಇರಬಾರ್ದು. ಈ ರೀತಿ ಕೆಲವು ವಿಷಯಗಳನ್ನು ಮುಖ್ಯವಾಗಿ ಗಮನದಲ್ಲಿಟ್ಟುಕೊಂಡು ಯೋಗ್ಯವಾದಂತಹ ಭೂಮಿಯನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿ ಗೃಹ ನಿರ್ಮಾಣ ಮಾಡಿಕೊಂಡು ನೀವು ನೆಮ್ಮದಿಯಿಂದ ಬದುಕಿ ಬಾಳ್ಬೋದು. ನೀವಲ್ಲದೆ ನಿಮ್ಮ ಕುಟುಂಬ, ಮುಂದಿನ ಪೀಳಿಗೆಯು, ಮಕ್ಕಳು, ಮೊಮ್ಮಕ್ಕಳು ಆ ಮನೆಯಲ್ಲಿ ಗೃಹದಲ್ಲಿ ವಾಸಿಸಬೇಕಾಗತ್ತೆ. ಅವರೆಲ್ಲರಿಗೂ ಶ್ರೇಯಸ್ಸನ್ನು ಆ ಗೃಹ ಕೊಡಬೇಕಾಗತ್ತೆ, ತಂದು ಕೊಡಬೇಕಾಗತ್ತೆ, ನೆಮ್ಮದಿಯ ಜೀವನ ಅಲ್ಲಿ ನಿರ್ಮಾಣ ಆಗಬೇಕಾಗತ್ತೆ. ಅದಕ್ಕಾಗಿ ಈ ರೀತಿ ಯೋಗ್ಯವಾದಂತಹ ಭೂಮಿಯನ್ನು ಆಯ್ಕೆ ಮಾಡಿಕೊಳ್ಬೇಕು ಅನ್ನೋದನ್ನು ವಾಸ್ತುಶಾಸ್ತ್ರ ತಿಳಿಸುತ್ತೆ. ಪ್ರತಿಯೊಬ್ಬರಿಗೂ ಭೂಮಿ ಸರಿಯಾಗಿ ಅಂದರೆ ಯೋಗ್ಯವಾದ ಭೂಮಿ ಸಿಗಬೇಕು ಅಂದರೆ ಅವರವರ ಜನ್ಮಜಾತಕ ಬಹಳ ಮುಖ್ಯವಾಗಿರುತ್ತೆ. ಅವರ ಜನ್ಮಜಾತಕದಲ್ಲಿ ಲಗ್ನದಿಂದ 4ನೇ ಸ್ಥಾನವನ್ನು ನಾವು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನೋಡ್ತೇವೆ. ಆ 4ನೇ ಸ್ಥಾನವು ಶುಭವಾಗಿದ್ದರೆ, ಶುಭ ಗ್ರಹಗಳಿದ್ದರೆ ಅವರಿಗೆ ಒಳ್ಳೆಯ ಅನುಕೂಲಕರವಾದಂತಹ ಯೋಗ್ಯವಾದಂತಹ ಭೂಮಿ ಸಿಗುತ್ತೆ. ಅಲ್ಲಿ ಅದು ಅಶುಭವಾಗಿದ್ದರೆ ಒಳ್ಳೆಯ ಭೂಮಿ ಸಿಗಲು ಕಷ್ಟವಾಗುತ್ತೆ. ಇದನ್ನು ನಿಮ್ಮ ಜಾತಕವೇ ತಿಳಿಸುತ್ತೆ. ಯಾರಿಗೆ ಯಾವ ರೀತಿಯ ಭೂಮಿಯ ಯೋಗವಿದೆ ಮತ್ತು ಯಾವಾಗ ಸಿಗುತ್ತೆ ಮತ್ತು ಹೇಗೆ ಇರ್ತೀರಾ, ಆ ಭೂಮಿಯಿಂದ ನೀವು ಯಾವ್ಯಾವ ಫಲಗಳನ್ನು ಪಡೆದುಕೊಳ್ತೀರಾ ಅನ್ನೋದನ್ನು ನಿಮ್ಮ ಜನ್ಮ ಜಾತಕದಿಂದ ತಿಳಿಬಹುದು. ಭೂಮಿಯನ್ನು ತೆಗೆದುಕೊಳ್ಳುವ ಮೊದಲು ನೀವು ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಿಸ್ಕೊಳ್ಳಿ. ಪ್ರತಿಯೊಬ್ಬರಿಗೂ ಯೋಗ್ಯವಾದಂತಹ ಭೂಮಿ ಸಿಗಲಿ ಅನ್ನೋದನ್ನು ಶಿವನಾರಾಯಣರಲ್ಲಿ ಪ್ರಾರ್ಥನೆ ಮಾಡುತ್ತಾ, ಪ್ರಕೃತಿಯಲ್ಲಿ ಪ್ರಾರ್ಥನೆ ಮಾಡುತ್ತಾ ನಿಮಗೆಲ್ಲರಿಗೂ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.